Sudarshan ಅವರೇ, ಈ ಸಂಕೇತ್ Studio ಆರಂಭ ಆಗಿದ್ದು shankarnag ಅವರ ಒಂದು ಸಾಹಸದಿಂದಾಗಿ ಕನ್ನಡ ಚಿತ್ರರಂಗ ಮದ್ರಾಸಿನಿಂದ ಬೆಂಗಳೂರಿಗೆ ಬಂದು ಕನ್ನಡ ನಾಡಿಗೆ ಬಂದು ನೆಲೆಸೋದಕ್ಕೆ ಬೇರೆ ಬೇರೆಯವರ ಕೊಡುಗೆ ಇದೆ. ಅವತ್ತು ಕೆಂಪರಾಜ ಅರಸ್ ಅವರಂಥವರಿಂದ ಹಿಡಿದು Studio ಮಾಡೋದಕ್ಕೆ ಹೆಣಗಾಡಿದಂಥ ಬಹಳಷ್ಟು ಜನರ ಶ್ರಮ ಇದೆ. ಒಂದು ಕಾಲಘಟ್ಟದ ನಂತರ, ಅಂದರೆ ಈ ಬಣ್ಣದ ಯುಗ ಆರಂಭ ಆದಮೇಲೆ ಆಧುನಿಕ ಯುಗದಲ್ಲಿ ನಮ್ಮ shankarnag ಅವರು ಎದ್ದು ಕಾಣಿಸ್ತಾರೆ. ಆ ಒಂದು Studio ಆರಂಭವಾದದ್ರ ಬಗ್ಗೆ ನಿಮ್ಮ ಅನುಭವಗಳನ್ನು ಹೇಳಿ. ಯಾಕೆಂದರೆ ನೀವು ಕಣ್ಣಾರೆ ಅದರ ಪ್ರಾರಂಭೋತ್ಸವವನ್ನು ನೋಡಿದವರು.
ಆ್ಯಕ್ಚುಲಿ ಹೌದು, ಸಂಕೇತ್ Studio ಶುರುವಾಗೋದಕ್ಕೆ shankarnag ಅವರು ಎಷ್ಟು ಮುಖ್ಯ ಕಾರಣನೋ, ಆ Studio ಮಾಡ್ತೀನಿ ಅನ್ನೋವಾಗ ಈ ಲೋಕಲ್ ಕಲಾವಿದರು ಯಾರ್ಯಾರಿದ್ದಾರೆ ಅವ್ರನ್ನ ರೆಕಗ್ನೈಸ್ ಮಾಡಬೇಕು ಅನ್ನೋದಕ್ಕೆ ಒಂದು 15 ದಿವಸದ್ದು ಒಂದು ತರಬೇತಿ ಶಿಬಿರ ಅಂತ ಹಮ್ಮಿಕೊಂಡ್ರು.
ಹ್ಞೂ ಹ್ಞೂ
ಆವಾಗ shankarnag ಅವರು ನಮಗೆ ಹೆಂಗೆ ಹತ್ತಿರ ಅಂತಂದರೆ, ಅವ್ರ ಬ್ರದರ್ ಅನಂತ್ ನಾಗ್ ಅವರು ಕೂಡ ಚಂದನದ ಗೊಂಬೆ ಚಿತ್ರೀಕರಣ ಟೈಮ್ನಲ್ಲಿ ಅವರು ಲಕ್ಷ್ಮಿ ಅವರು ಎಲ್ಲ ಇದ್ದಾಗ ನಮ್ಮ ಅಣ್ಣನ ದೊಡ್ಡ ಮಗಳೇ ಒಂದು ಚೈಲ್ಡ್ ಪ್ರಾಡಜಿ, ಒಂದು ಆಕಾಶದಿಂದ ಆ ಸಾಂಗಲ್ಲಿ ಚಂದನದ ಗೊಂಬೆ ಅಂತ ಹೇಳಿ ಎಸಿತಾರಲ್ಲ, ಆ ಮಗು ಬಂದು ನಮ್ಮ ಅಣ್ಣನ ಮಗಳೇನೆ.
ಹ್ಞೂ ಹಾಂ ಹಾಂ
ನಾವು she is A gynaecologist, ದೊಡ್ಡ ಡಾಕ್ಟ್ರು ಇದು ಅಂತ.
ಹಾಂ
ಸೊ ಮನೆಗೆಲ್ಲ ಬಂದು ಅನಂತ್ನಾಗು ಲಕ್ಷ್ಮಿ ಅವರಾಗಲಿ ಎಲ್ಲರೂ ಇದ್ದು ನಮಗೆ ಅದು ಇತ್ತು. ಇನ್ಫ್ಯಾಕ್ಟ್ ಅನಂತ್ನಾಗ್ shankarnag ಅವರು ಕೂಡ ಹಾಡೋ ಹುಚ್ಚು ಭಾಳ ಇತ್ತು.
ಹೌದು ಹೌದು, ಹಾಡ್ತಾಯಿದ್ರು.
ಅನಂತ್ನಾಗ್ ಅವರು ಭಾಳ ಅದ್ಭುತವಾಗಿ ಹಿಂದೂಸ್ತಾನಿ ಎಲ್ಲ ಆಡ್ತಾರೆ.
ಮಿಂಚಿನ ಓಟದಲ್ಲಿ ಹಾಡು ಹೇಳಿದ್ದಾರೆ.
ಹೌದು, ಧಾರವಾಡದಲ್ಲಿ ಇನ್ನೆರಡು ಮೂರು ಕಡೆ ಕಾರ್ಯಕ್ರಮ ಆದಾಗ ನಂದೇ ಆರ್ಕೆಸ್ಟ್ರಾ ಅವರಿಬ್ಬರಿಗೂ ಇತ್ತು.
ಹ್ಞೂ
ಈ ರೀತಿ ನೋಡಿದ್ರಿಂದ shankarnag ಅವರು, ನಾವು ಮೈಸೂರಿನಲ್ಲಿದ್ವಿ ಆವಾಗ, ಈ ರೀತಿ ತರಬೇತಿ ಶಿಬಿರ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಮದ್ರಾಸಿಂದ GK Venkatesh, Vijaya Bhaskar, Rajan Nagendra, TG Lingappa, L Vaidyanathan ಇವ್ರನ್ನೆಲ್ಲ ಕರೆಸ್ತೀವಿ.
ಹ್ಞೂ
ಅವರ ಸಮ್ಮುಖದಲ್ಲಿ ನೀವು ಆರ್ಕೆಸ್ಟ್ರಾದಲ್ಲಿ ಒಂದು ಸ್ವಲ್ಪ ಒಂದು ಪ್ರೈಮಿಗೆ ಬಂದಿರೋದ್ರಿಂದ ಇಲ್ಲಿರೋ ಲೋಕಲ್ ಆರ್ಟಿಸ್ಟ್ಗಳು ಯಾರ್ಯಾರಿದ್ದಾರೆ ಅವ್ರನ್ನ ಕಮ್ಯುನಿಕೇಟ್ ಮಾಡಿ ಎಲ್ಲರನ್ನೂ ಬರೇಳಿ ಅಂತ ಹೇಳಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಹಿಂದ್ಗಡೆ ಒಂದು ತಗಡಿಂದ ಶೆಡ್ಡಿತ್ತು ದೊಡ್ಡದು, ಅದು ಈಗಲೂ ಇದೆ, ಕ್ಯಾಂಟೀನ್ ಆಗಿರೋ ಹಿಂದ್ಗಡೆ.
ಹ್ಞೂ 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 ಹೌದು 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 ಹೌದು.
ಅಲ್ಲಿ ಒಂದು ವಾರದ್ದು 10 ದಿವಸದ್ದು ಶಿಬಿರದ ಥರ ಮಾಡ್ಕೊಂಡ್ವಿ.
ಹ್ಞೂ
ಆವಾಗ ನಾವು ಮೈಸೂರಿಂದ ಬಂದರೆ ನಮ್ಮ 3 ಜನ ಅಣ್ಣ ತಮ್ಮಂದ್ರಿಗೆ ನಮಗಿಲ್ಲಿ ಯಾರೂ ಅಷ್ಟು ಪರಿಚಯ ಇರಲಿಲ್ಲ. ಅಂದರೆ ನಾವು ಬಂದರೆ ರಿಲೇಟಿವ್ಸ್ ಮನೆ ಅಂದರೆ ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ನಮಗೆ NMH ಹೋಟ್ಲ್ನಲ್ಲಿ ರೂಮ್ ಮಾಡಿಕೊಟ್ರು shankarnag ಅವರು.
ಹ್ಞೂ ಹ್ಞೂ
ಮಾಡಿಕೊಟ್ಟು ಅವ್ರದ್ದೇ ಒಂದು ಹೊಸ Premier Padmini blue colour car, ನೀ ಅಲ್ಲಿಂದ ಇಲ್ಲಿಗೆ ಓಡಾಡೋಕ್ಕೆ ನೀ ಇಟ್ಕೊಂಡಿರೋ ಅಂತ ಹೇಳ್ಬಿಟ್ಟು ಆ ಕಾರ್ನ ನನಗೆ ಕೊಟ್ಬಿಟ್ಟಿದ್ರು ಓಡಾಡೋಕ್ಕೆ ಅಂತ ಪಾಪ.
ಹ್ಞೂ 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 ಹ್ಞೂ
ಸರಿ, ಅಲ್ಲಿಂದ ಎಲ್ಲರೂ ಬಂದರು. ಯಾರು GK Venkatesh, ವೈದ್ಯನಾಥನು. ಇಲ್ಲಿ ಅದ್ಭುತವಾದ ಕಲಾವಿದರಿದ್ದರು. ಎಲ್ಲರೂ ಬರೋದು, ಎಲ್ಲರೂ ಕೂತ್ಕೊಂಡು ಯಾರ್ಯಾರು ಏನೇನು ಇನ್ಸ್ಟ್ರೂಮೆಂಟ್ ನುಡಿಸ್ತಾರೆ, ನಿಂಗೆ ಏನು ಗೊತ್ತು, ಏನು ಮಾಡ್ತೀಯ, ಅದರದ್ದು ಒಂದು ಜಡ್ಜಿ ಪ್ಯಾನಲ್ನಲ್ಲಿ ಇವರೆಲ್ಲ ಕೂತ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
Music directors Vaidyanathan sir, GK, Vijaya Bhaskar ಎಲ್ಲರೂ ಕೂತ್ಕೊಳ್ಳೋದು.
ಹಾಂ ಹಾಂ ಹಾಂ
ಎಲ್ಲರೂ ಅವ್ರವ್ರ ಕಲೆ ಏನಿದೆ ಅದು ಪ್ರದರ್ಶನ ಮಾಡಿದ್ಮೇಲೆ ಅದೊಂಚೂರು importance, whether he suits for the film recording.
ಹ್ಞೂ ಹ್ಞೂ ಹಾಂ ಹಾಂ
ಈಗೇನಾಗತ್ತೆ ಅಂದರೆ ಸಿನಿಮಾ ರೆಕಾರ್ಡಿಂಗ್ ಅಂತಂದರೆ ಅದು ಬೇರೆ ಜಾನರ್. ಅದು
ಹೌದು ಹೌದು.
ತುಂಬ ಅದ್ಭುತವಾದ ಕಲಾವಿದರಿದ್ದಾರೆ, ಎಕ್ಸಲೆಂಟಾಗಿ ನುಡ್ಸೋರು ಇರ್ತಾರೆ.
ಹ್ಞೂ
ಬಟ್ ಸಿನಿಮಾಕ್ಕೆ ಕೆಲವರು ಸೂಟ್ ಆಗಲ್ಲ.
ಆಗಲ್ಲ.
ಇದೆಲ್ಲ ಏನಂದರೆ ಕಾಮೆಂಟು ಕ್ರಿಟಿಕ್ಕು ಮಾಡ್ತೀವಿ ಅಂತಲ್ಲ, ಅದ್ಭುತವಾದ ಕಲಾವಿದರು. ಆದರೆ ಆ ಒಬ್ಬ ಸಂಗೀತ ನಿರ್ದೇಶಕ ಏನು ಹೇಳ್ತಾನೆ, ಆ ಸೈಕಾಲಜಿ ಸ್ಟಡಿ ಮಾಡಿ ಅಷ್ಟನ್ನೇ ಕೊಡಬೇಕಾದಂಥದ್ದು ಒಬ್ಬ ಇನ್ನೊಬ್ಬಂದು ಗುಣ ಇರಬೇಕು.
ಹ್ಞೂ ಹ್ಞೂ ಒಂಚೂರು ಹೆಚ್ಚು ಆಗಬಾರ್ದು, ಕಮ್ಮಿನೂ ಆಗಬಾರ್ದು, ಅಷ್ಟೇ ಬೇಕಾಗಿರೋದು.
ಹಾಂ, ಅವ್ರು ಏನು ಹೇಳ್ತಾರೆ ಅಷ್ಟಕ್ಕೆ ಇರಬೇಕು. ನಿನ್ನೆ ಎಕ್ಸ್ಟ್ರಾರ್ಡಿನರಿ ವಿದ್ಯೆ ಇದ್ದರೆ ಅದು ಬೇರೆ ವೇದಿಕೆಯಲ್ಲಿ ತೋರಿಸು ಅನ್ನೋ ಥರದಲ್ಲೇ ಇರುತ್ತೆ ಅದು.
ಹೌದು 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 ಹೌದು, ಖಂಡಿತ.
ಸೊ ಹಾಗಿರೋದ್ರಿಂದ ಅಲ್ಲಿ ಆ ಸೆಲೆಕ್ಷನ್ ಟೀಮ್ ಅಂತ ಆಯಿತು. ಸೊ ಅದೆಲ್ಲ ಒಂದು 15 ದಿವಸ ಆಯಿತು. ಅದರಲ್ಲಿ ಒಂದಷ್ಟು ಜನ ಸೆಲೆಕ್ಟ್ ಮಾಡಿದ್ರು.
ಹ್ಞೂ
ಜೊತೆಗೆ ನಾವೆಲ್ಲನೂ ಒಂದು ಸ್ವಲ್ಪ ಪಾಸ್ ಆಗೋಗಿದ್ದೀವಿ ಅನ್ನೋ ಒಂದು ಲಿಸ್ಟ್ಗೆ ಅಂತಲೇ ನಮ್ಮ ಅಣ್ಣ ತಮ್ಮಂದ್ರನ್ನ ಒಂದು ಕಡೆ ಇಟ್ಕೊಂಡ್ರು.
ಹ್ಞೂ ಹ್ಞೂ
ಅದಾದಮೇಲೆ ಬೇರೆ ಜವಾಬ್ದಾರಿ ಏನು ಅಂದರೆ, ಸಂಕೇತ್ Studio ನಮ್ಮ ಮೋಹನನ ಬಗ್ಗೆ ಭಾಳ ಒಲವು ಶಂಕರ್ನಾಗ್ಗೆ.
ಹ್ಞೂ
ಅವರು, ಏ ಮೋನ, ನೀನು ಓಪನಿಂಗ್ ಸೆರ್ಮನಿ ಹಂಸಧ್ವನಿ ರಾಗ ಅಂದರೆ ನಂಗೆ ಭಾಳ ಇಷ್ಟ, ಆ ರಾಗದಲ್ಲಿ ಒಂದು ಸಾಂಗ್ ಟ್ಯೂನ್ ಮಾಡು, ಉದಯ್ ಶಂಕರ್ ಕೈಲಿ ರಾಘವೇಂದ್ರ ಸ್ವಾಮಿ ಕೈಲಿ ಲಿರಿಕ್ಸ್ ಬರೆಸ್ತೀನಿ, ಯಜಮಾನ್ರು ಆಡ್ತಾರೆ, ಓಪನಿಂಗ್ ಸೆರ್ಮನಿ ನಿಮ್ಮದೇ, ಲೋಕಲ್ ಆರ್ಕೆಸ್ಟ್ರಾ ಇಟ್ಕೊಂಡು ನಾವೆಲ್ಲ ಈಗ ಇಲ್ಲಿ ರೆಕಾರ್ಡ್ ಮಾಡೋದು ಅಂತಂದರು.
ಹ್ಞೂ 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 ಹ್ಞೂ
ಸರಿ, ಕೃಷ್ಣಮೂರ್ತಿ ಅಂತ ಇಂಜಿನಿಯರ್ ಇದ್ದರು, ಅವರೆಲ್ಲನೂ ಇದು ಅಂತ.
ಹ್ಞೂ
ಅದು ಮಾರನೇ ದಿವಸ Studio ರೆಕಾರ್ಡಿಂಗು ಮುಹೂರ್ತ ಶುರು ಆಗಬೇಕು.
ಹ್ಞೂ
ಹಿಂದಿನ ದಿವಸದ ರಾತ್ರಿವರೆಗೂ Studio ಇನ್ನೂ ಕಂಪ್ಲೀಷನ್ ಇಲ್ಲ.
ಹೌದು.
ಅದೆಲ್ಲನೂ ಏನೇನೋ ಹೊಡೆದಿರೋದು ಮಾಡಿದರು. ಹಿಂದಿನ ದಿವಸ ಸಂಜೆ 6 ಗಂಟೆಯಿಂದ ಬೆಳಗಿನ ಜಾವ 4 ಗಂಟೆವರೆಗೂ ನಾನು, ಅರುಂಧತಿ ಮೇಡಮು ಎಲ್ಲರೂ ಆ ಬಿದ್ದಿದ್ದಿದ್ದು, ಆ ಫೆವಿಕಾಲ್ದು ಮಣ್ಣು ಮಸಿ ಕಸ ಗುಡಿಸಿ ಧೂಳು ಮೂಗಿಗೆ ಬಟ್ಟೆ ಕಟ್ಕೊಂಡು ಇಡೀ Studio ಕ್ಲೀನ್ ಮಾಡಿ ಒಂದು ಕಡೆ ಹಾಕಿ ಮಾರನೇ ದಿವಸ ರೆಕಾರ್ಡಿಂಗ್ ಸ್ವಚ್ಛ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆ ಕೆಲಸ ಕೂಡ ಇದು. shankarnag ಹೆಂಗೆ ಅಂದರೆ ಅವ್ರು ಭಾಳ ಹೈಪರ್ ಆ್ಯಕ್ಟಿವ್, ಪಾದರಸದ ಥರ.
ಹ್ಞೂ ಪಾದರಸ.
ಒಂದು ಸೆಕೆಂಡ್ ಇಲ್ಲಿ ಇದ್ದಾರೆ ಅಂತ ಹೇಳಿ ನೀವು ಕಣ್ಣು ನೋಡಿದ್ರೆ ಇಲ್ಲಿದ್ರಲ್ಲ ಅಂತ ಹಿಂಗೆ ನೋಡೋ ಅಷ್ಟರಲ್ಲಿ ಅದು ಯಾವ ಮೈಲಿನಲ್ಲಿರೋರೋ ಗೊತ್ತಿಲ್ಲ, ಹಂಗೆ ಓಡಾಡೋವಂಥ ಮನುಷ್ಯ ಏನು. ಭಾಳ ಖುಷಿಪಟ್ಟರು. ನಾವೆಲ್ಲ ಅದನ್ನು ಕೆಲಸ ಮಾಡಿದ್ವಿ. ಅದಕ್ಕೆ ನಮ್ಮದು ಒಂದು ಸಣ್ಣದು ಅಳಿಲ್ ಸೇವೆ ಅನ್ನೋದು ಅಂತ ಇಲ್ಲ. ಮಾರನೇ ದಿವಸ ರೆಕಾರ್ಡಿಂಗ್ ಶುರುವಾಯಿತು. GK Venkatesh ಬಂದಿದ್ದರು, ಅವರೇ ಕನ್ಸೋಲ್ನಲ್ಲಿ ಕೂತ್ಕೊಂಡ್ರು, ವೈದ್ಯ ಸ್ಯಾರಿದ್ದರು. ಸರಿ, ನಮ್ಮ ಲೋಕಲ್ ಆರ್ಕೆಸ್ಟ್ರಾ ಟೀಮು ಎಲ್ಲರೂ ಭಾಳ ಅದ್ಭುತವಾದ ಕಲಾವಿದರು ಎಲ್ಲರೂ ಬಂದಿದ್ದರು. ಆ ಸಾಂಗ್ ರೆಕಾರ್ಡ್ ಆಯಿತು, ನಮ್ಮ ಅಣ್ಣಂದೇ ಕಂಪೋಸಿಷನ್ನು. ಅದೊಂದು ಸೌಭಾಗ್ಯ ನಮಗೆ ನೋಡಿ, ಸಂಕೇತ್ Studio ಆಗಿತ್ತು.
ಹ್ಞೂ ಹ್ಞೂ ಅಣ್ಣವ್ರು ಹಾಡಿದ್ದು, ಉದಯ್ ಶಂಕರ್ ಅವರು ಸಾಹಿತ್ಯ.
ಅಣ್ಣ ಅವರೇ ಹಾಡಿದ್ದು, ರಾಘವೇಂದ್ರ ಸ್ವಾಮಿ ಮೇಲೆ ಭಾಳ ಅದ್ಭುತವಾಗಿ ಕಂಪೋಸ್ ಮಾಡಿದ್ದ, ತುಂಬ ಚೆನ್ನಾಗಿ ಹಾಡಿ ಆ ರೆಕಾರ್ಡ್ ಆಯಿತು ಅದು.
ಹ್ಞೂ ಹ್ಞೂ ಈಗ ನಿಮ್ಮ ಸಿನಿಮಾ ಪ್ರಯಾಣ ಯಾವ ರೀತಿಯಲ್ಲಿ ಸಾಗಿದೆ?
ಈಗ ನಾವು ಏನು ನುಡಿಸ್ತಿದ್ದೀವಿ ಇನ್ಸ್ಟ್ರೂಮೆಂಟ್ಸ್ ಎಲ್ಲ it has become outdated.
ಹಾಂ ಹಾಂ ಹಾಂ
ಈಗ ಲೇಟೆಸ್ಟ್ ಟೆಕ್ನಾಲಜಿಗಳು ಬಂದು ಈ ಕೀಬೋರ್ಡು ಈ ಥರದ್ದೆಲ್ಲ ವಾದ್ಯ ಬಂದಮೇಲೆ, ಆ ಜಪಾನ್ನವ್ರು ಕಂಡುಹಿಡಿದ ಮೇಲೆ ಸುಮಾರು ಲೈವ್ ಇನ್ಸ್ಟ್ರೂಮೆಂಟ್ ನುಡಿಸುವಂಥ ಕಲಾವಿದರಿಗೆಲ್ಲ ಕೆಲಸ ಕಮ್ಮಿ ಆಗೋಗಿದೆ.
ಹ್ಞೂ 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 ಹ್ಞೂ
ಫ್ರ್ಯಾಂಕ್ಲಿ ಸ್ಪೀಕಿಂಗ್, ಎಲ್ಲೋ ಒಂದಷ್ಟು ಜನ ಅಷ್ಟೇ.
ಹ್ಞೂ
ಲೈವ್ ಕಾನ್ಸರ್ಟ್ ಅಂತ ಹೋಗಿ ದೊಡ್ಡ ದೊಡ್ಡವ್ರ, ಈಗ SP Balasubrahmanyam ಅವ್ರಿಗೂ ಒಂದು 80-100 ಕಾರ್ಯಕ್ರಮ ಹೋದ್ವಿ.
ಹ್ಞೂ ಹ್ಞೂ
ಅವ್ರದ್ದು ಏನಂದರೆ ಲೈವ್ ಆರ್ಕೆಸ್ಟ್ರಾನೇ ಅವರು ಚೂಸ್ ಮಾಡ್ತಾರೆ, ಇಷ್ಟಪಡ್ತಾರೆ, ಯಾವುದು ಟ್ರ್ಯಾಕ್ ಗೀಕ್ ಹಾಕ್ಕೊಳ್ಳಲ್ಲ.
ಇಷ್ಟಪಡ್ತಾರೆ. ಹ್ಞೂ ಹ್ಞೂ
ಹಾಗಾಗಿ ಲೈವ್ ಮ್ಯೂಸಿಷಿಯನ್ಸು ಪ್ರತಿ ಕಾರ್ಯಕ್ರಮಕ್ಕೂ ಮುಂಚೆ ಒಂದು ರಿಹರ್ಸಲ್ ಅಂತ ಮಾಡ್ತಾರೆ.
ಹ್ಞೂ
ಎಲ್ಲ ಪೂರಕವಾದ ಇನ್ಸ್ಟ್ರುಮೆಂಟು ಇರುತ್ತೆ.
ಹ್ಞೂ ಹ್ಞೂ
4-4 ರಿದಮ್ ಸೆಕ್ಷನ್ ಅಂತೆ, ಕೀಬೋರ್ಡ್ 3-3 ಅಂತೆ, ಫ್ಲೂಟು, ಸ್ಯಾಕ್ಸಫೋನು, ಗಿಟಾರ್ಗಳು, ಲೀಡ್ ಗಿಟಾರ್ ಬೇರೆ, ರಿದಮ್ ಗಿಟಾರ್ ಬೇರೆ, ಬೇಸ್ ಗಿಟಾರ್ ಬೇರೆ, 10-15 ಜನ, ಒಂದು 8-8 ಜನ ಕೋರಸ್ ಹಾಡೋರು, ಈ ರೀತಿಯಾದ ವಿಜೃಂಭಿಸುವಂಥದ್ದು.
ಹ್ಞೂ
ಅದಕ್ಕೆ ತಕ್ಕಂತೆ ಒಂದು ಏನಿರುತ್ತೆ, ಒಂದು ಫೀಸ್ ಇರೋದ್ರಿಂದ ತಗೊಳ್ಳೋದ್ರಿಂದ ಇಷ್ಟು ಜನನ್ನು ಅಕಾಮ್ಡೇಟ್ ಮಾಡಿ ಲೈವ್ ಪ್ರೋಗ್ರಾಮ್ನಲ್ಲಿ ಹೋಗೋದು ಒಂದಿತ್ತು.
ಹ್ಞೂ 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 ಹ್ಞೂ
ಸಿನಿಮಾ ರೆಕಾರ್ಡಿಂಗೆಲ್ಲ ಇವಾಗ ಈಗ ಅಂಥ ದೊಡ್ಡ ಸ್ಟುಡಿಯೋಗಳು ಇಲ್ಲ, 50-60 ಜನ ಕೂತ್ಕೊಂಡು ಒಟ್ಟಿಗೆ ನುಡಿಸ್ತೀವಿ ಅನ್ನೋದಕ್ಕೆ ಜಾಗನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಕೀಬೋರ್ಡ್ ಬಂದು ಪ್ರೋಗ್ರಾಮಿಂಗ್ ಅಂತ ಏನಾಗಿದೆ ಕಾನ್ಸೆಪ್ಟು, ಅದರಲ್ಲಿ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದಿಷ್ಟು ಅಕ್ಕಲದ್ದು ಕೋಣೆ ಇದ್ದರೆ ಸಾಕು, ಅವನೊಬ್ಬನೇ ಎಲ್ಲ ಮಾಡ್ತಾನೆ.
ಹ್ಞೂ ಹ್ಞೂ
ಪ್ರಪಂಚದಲ್ಲಿರೋ ಅಷ್ಟು ಇನ್ಸ್ಟ್ರುಮೆಂಟು ಟೋನ್ಸು ಅದರಲ್ಲಿದೆ, ಅದಷ್ಟು ಅವನು ಹಾಕ್ಬಿಡ್ತಾನೆ.
ಹ್ಞೂ ಹ್ಞೂ
ಪ್ರೊಡ್ಯೂಸರ್ is healthy, ನನಗೆ ಇನ್ನೊಂಚೂರು ಏನೋ ಲೈವ್ಲಿಯಾಗಿ ಬೇರೆ ಥರ ಸೌಂಡಿಂಗ್ ಬೇಕು ಅಂತ ಸಂಗೀತ ನಿರ್ದೇಶನ್ಗೆ ದುಡ್ಡು ಕೊಡೋ ಅಂಥ ಒಂದು ಅವಕಾಶ ಇದ್ದರೆ ಆವಾಗ ಲೈವ್ ಫ್ಲೂಟು ಯೂಸ್ ಮಾಡು, ಇಂಡಿಯನ್ ಸೆಕ್ಷನ್ ತಬಲಾ ಹಾಕು, 4 ಡೋಲಕ್ ಹಾಕು, 4 ವೈಲಿನ್ ಕರ್ಸು, ಇಷ್ಟೇ ಸೀಮಿತವಾಗಿ ಈಗ ನಡೀತಿರೋ ಅಂಥ ದಿನಗಳು.
ಹ್ಞೂ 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 ಹ್ಞೂ
ಅದೆಲ್ಲ ಹೊಟ್ಟೋಯ್ತದು, ಅದು ತುಂಬ ಹಳೇದಾಗೋಯ್ತದು.
ಅಂದರೆ ಈಗ ನಿಮಗೆ ಒಂದು ಹಾಡನ್ನು ಕಂಪೋಸ್ ಮಾಡುವಾಗ ಎಲ್ಲೋ ಒಂದು ಕಡೆ ಒಂಚೂರು ತಪ್ಪಾದರೆ ಅಷ್ಟನ್ನು ಮಾತ್ರನೇ ಕರೆಕ್ಷನ್ ಮಾಡುವಂಥ ಅವಕಾಶವೂ ಇದೆ ಅಲ್ವಾ?
ಇವತ್ತಿನ ದಿನದಲ್ಲಿ ಡಿಜಿಟಲೈಸ್ ಅವತ್ತಿರಲಿಲ್ಲ.
ಅವತ್ತು ಹೇಗಿತ್ತು?
ಅವತ್ತಿಲ್ಲ. ಅವತ್ತು ಯಾರೇ ಕಡೆಯಲ್ಲಿ ಇನ್ನೇನು ಮುಗೀತು ಅನ್ನೋವಾಗ ನಾನು ನುಡ್ಸೋದ್ರಲ್ಲೇ ಯಾವುದೋ ಕೈ ಅಂತ ಶಬ್ದ ಬಂದರೆ ತಿರ್ಗಾ ಫ್ರಮ್ the beginning.
ಹ್ಞೂ
ಆಗ ಬೇಕಾದಷ್ಟು ಬೈಸ್ಕೊಳ್ಳೋವಂಥ ಚಾನ್ಸಸ್ ಇದೆ.
ಹ್ಞೂ
ಆಮೇಲೆ ಗೊತ್ತಾಗ್ತಿರ್ಲ ಅನ್ನೋದು ಅಲ್ಲ, ಒಂದು ಗೊತ್ತಾಗೋದು ಆ ಸೌಂಡಿಂಗಲ್ಲಿ ಅಷ್ಟು ಶಾರ್ಪ್ ಇರೋರು.
ಹ್ಞೂ
ಯಾರೋ ಶಾರ್ಪ್ ಇದ್ದು ಅವರು ಎನ್ನ ವಾಸರೆ ಅಂತ ಹೇಳಿ ಕೈ ತೋರಿಸಿದ್ದೇನೆ, ಸ್ಕೂಲ್ನಲ್ಲಿ ಬೈಸ್ಕೊಳ್ಳೋ ಥರ ಸಿಚುಯೇಷನ್ಗಳು ಇರೋದು.
ಕಿವಿಗಳಷ್ಟು ಶಾರ್ಪ್ ಇರೋದು, ಹಾಂ ಹಾಂ
ಸೊ ಅದರಿಂದ ಭಾಳ ನಿಷ್ಠೆಯಿಂದ ಕಾನ್ಸಂಟ್ರೇಟ್ ಮಾಡಿ ಆಗತ್ತೆ.
ಹ್ಞೂ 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 ಹ್ಞೂ
ಸಿ, ಹ್ಯೂಮನ್ ಎರರ್ ಅನ್ನೋದಿರುತ್ತೆ.
ಹ್ಞೂ ಹ್ಞೂ
ಒಂದೇ AC ಎಲ್ಲ ಆಫ್ ಆಗೋತ್ತೆ, 4-4.5 ನಿಮಿಷ ಒಂದೇ ಸಮ ನುಡಿಸ್ತೀರಿ ಅಂದರೆ ಏನೋ ಬೆವರು ಅದು ಇದು, some mistake will definitely go on.
ಹ್ಞೂ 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 ಹೌದು.
But ಅದಿಲ್ದಂಗೆ ಮಾಡಬೇಕು ಅನ್ನೋ ಥರದಲ್ಲಿ ಇತ್ತು ಆವಾಗ.
ಹ್ಞೂ
ಅದಕ್ಕೆ ಏನಾಯಿತು ಅಂದರೆ ಆ ಕಲಾವಿದರೆಲ್ಲ ಅಷ್ಟು ಒಂಥರ ಪಕ್ಕಾ ಕಲಾವಿದರಾಗ್ಬಿಟ್ರು.
ಹ್ಞೂ ಹ್ಞೂ
ಇವತ್ತೇನೇ ವಿಷಯ ಗೊತ್ತಿದ್ದು ಅದ್ಭುತವಾಗಿ ನುಡ್ಸೋರಿದ್ರು ಕೂಡ ಅವ್ರಿಗೆ ತಿರ್ಗಾ ಸೆಕೆಂಡ್ ಚಾನ್ಸ್ ಇಲ್ಲ.
ಹ್ಞೂ ಹಾಂ ಹಾಂ
ಯಾವುದೋ ಒಂದು ಹಾಡೋರ್ಗೂ ಅಷ್ಟೇ, ಪಲ್ಲವಿ ಹಾಡಿರ್ತಾರೆ, ನೆಕ್ಸ್ಟ್ BGM ಬಂತು ಅಂತರ ಹಾಡ್ತಾರೆ, ಪುನಃ ರಿಪೀಟೆಡ್ ಪಲ್ಲವಿ ಇರುತ್ತೆ.
ಹ್ಞೂ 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 ಹ್ಞೂ
ಅಷ್ಟರಲ್ಲಿ ಅವ್ರಿಗೆ ಗೊತ್ತಾಗುತ್ತೆ, ಏ ಈ ಪಲ್ಲವಿ ಬಂದಾಗ ನನ್ನ ಮನೋಧರ್ಮಕ್ಕೆ ಇನ್ನೊಂದು ಚೂರು ಬೇರೆ ನುಯಾನ್ಸಸ್ ಕೊಟ್ಟು ಹಾಡಿದ್ರೆ ಚೆನ್ನಾಗಿರುತ್ತೆ ಈ ಎಕ್ಸ್ಪ್ರೆಷನ್ನು ಅಂತ ಥಿಂಕ್ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಥಿಂಕಿಂಗಿಗೆ ಈ ಕೆಪಾಸಿಟಿ ಇಲ್ಲ, ಅದೇ ಕಾಪಿ ಪೇಸ್ಟ್ ಅಂದ್ಬಿಡ್ತಾರೆ.
ಹ್ಞೂ
ಸೊ ಅಲ್ಲೇನು ಹಾಡಿದೆ ಅದಷ್ಟೇ.
ಹ್ಞೂ ಹ್ಞೂ ಹಾಂ
ಆಮೇಲೆ ನುಡ್ಸಿರೋರು ನನಗಿನ್ನೇನೋ ಒಂದು ನುಡ್ಸಿದ ಮೇಲೆ ಈ ಬ್ಯಾಕ್ಗ್ರೌಂಡ್ನಲ್ಲಿ ಇನ್ನೊಂದು ಚೂರು ಪ್ಯಾಟ್ರನ್ ಹಿಂಗೆ ಚೇಂಜ್ ಮಾಡ್ಕೋಬೋದು, ಇಲ್ಲ ಈ ಎಕ್ಸ್ಪ್ರೆಷನ್ ಕೊಡ್ಬೋದು ಅನ್ನೋದಿರತ್ತೆ.
ಹ್ಞೂ
ಅಂದರೆ ಇಲ್ಲ first BGM okay, 1 and 3 ಅದೇ ಅಲ್ಲ, ಕಾಪಿ ಪೇಸ್ಟ್.
ಹ್ಞೂ
ಹೀಗಾಗಿ ನಿಮಗೆ ಅಲ್ಲಿ ಚಾನ್ಸಸ್ಸೇ ಇಲ್ಲ, ರಿಹರ್ಸಲ್ಸ್ ಅನ್ನೋದೇ ಆಗಲ್ಲ, ಕಲಿಕೆಗೂ ಕೂಡ ಭಾಳ ಕಮ್ಮಿ ಆಗೋಗಿದೆ.
ಹ್ಞೂ Sudarshan ಅವರೇ, ನೀವು ಆ ಕಪ್ಪು ಬಿಳುಪು ಯುಗದಿಂದ ನಿಮ್ಮ ಅನುಭವಗಳನ್ನು ಹೇಳ್ತಿದ್ದೀರಿ. ಅವತ್ತು ಇಷ್ಟೆಲ್ಲ ಕಷ್ಟಪಟ್ಟು ನೂರಾರು ಜನ ಒಂದು ಶ್ರಮ ಹಾಕಿ ಒಂದು ಶಿಲ್ಪ ಕಲಾಕೃತಿಯನ್ನು ಕೆತ್ತಿದ ರೀತಿಯಲ್ಲಿ ಒಂದು ಸಂಗೀತನ ಸೃಷ್ಟಿ ಮಾಡ್ತಾಯಿದ್ರು. ನಿಜವಾದ ಸೃಷ್ಟಿ ಅದು. ಯಾವುದೇ ರಾಗಗಳ ಆಧಾರಿತ ಆಗಿದ್ದರೂ, ಯಾವುದೇ ಇನ್ಸ್ಟ್ರೂಮೆಂಟ್ ಇದ್ರೂ ಅಲ್ಲಿ ಹೊಸದೊಂದು ರೂಪದಲ್ಲಿ ಸೃಷ್ಟಿ ಮಾಡ್ತಾಯಿದ್ರು. ಅಂಥದ್ದೊಂದು ಶ್ರಮ ಹಾಕಿ ಸೃಷ್ಟಿ ಮಾಡಿದ್ರಿಂದಲೇ ಹೇಗೆ ನಿಮಗೆ ಇವತ್ತು ಬೇಲೂರು ಹಳೆಬೀಡಿನಲ್ಲಿ ನಾವು ಜಕಣಾಚಾರಿ ಕೆತ್ತಿದಂಥ ಶಿಲ್ಪ ಇವತ್ತಿಗೂ ಜೀವಂತವಾಗಿ ನಮ್ಮ ಕಣ್ಣು ಮುಂದೆ ಇದೆಯೋ, ಅವತ್ತಿನ ಹಾಡುಗಳು ಇವತ್ತಿಗೂ ಜೀವಂತವಾಗಿ ಉಳ್ಕೊಂಡಿದೆ.
ಖಂಡಿತ
ಬಹುಶಃ ಅವತ್ತು ಸೃಷ್ಟಿ ಮಾಡೋರಿಗೆ ಇದಕ್ಕೆ ನೂರಾರು ವರ್ಷ ಆಯಸ್ಸಿದೆ ಅಂತ ಅಂದ್ಕೊಂಡಿದ್ರೋ ಇಲ್ವೋ ಗೊತ್ತಿಲ್ಲ. ಈಗಾಗಲೇ ನಾವು 80 ವರ್ಷ ದಾಟ್ಕೊಂಡು ಬರ್ತಾ ಇದ್ದೀವಿ ಸಿನಿಮಾ ವಾಕ್ಚಿತ್ರ ಪರಂಪರೆನ.
ಹೌದು
ಇನ್ನೂ 100 ವರ್ಷ ಆದ್ರೂ ನಿಮಗೆ ಒಂದು ಅಮರ ಮಧುರ ಪ್ರೇಮ ಆಗಲಿ, ಒಂದು ಶಿವಶಂಕರಿ ಹಾಡಾಗಲಿ, ಇದು ಯಾವುದೂ ಅಳಿಸಿ ಹೋಗಲ್ಲ.
ಹೌದು, ಖಂಡಿತ ಇಲ್ಲ.
ಕಾಲ ಎಷ್ಟೇ ಬದಲಾದರೂ ಅದಕ್ಕೆ ಲೈಫ್ ಇದ್ದೇ ಇದೆ.
ಹೌದು
ಇವತ್ತು ಈ ಒಂದು ಕೋಣೆಯಲ್ಲಿ ಕೂತ್ಕೊಂಡು ಸಂಗೀತನ ಸೃಷ್ಟಿ ಮಾಡ್ತಾರಲ್ಲ, ಅವತ್ತು ಒಂದು ದಿನಕ್ಕೆ 4-5 ಹಾಡುಗಳನ್ನು ಮಾಡ್ತಾಯಿದ್ರು. Rajkumar ಅವರು ಒಂದು ವರ್ಷಕ್ಕೆ 17 ಚಿತ್ರಗಳಲ್ಲಿ ಮಾಡ್ತಾಯಿದ್ರು. ಒಂದು ತಿಂಗಳಲ್ಲಿ ಅಣ್ಣ ಅವ್ರದ್ದೇನೆ ವಾರಕ್ಕೆ ಒಂದು ಸಿನಿಮಾ ರಿಲೀಸ್ ಆಗ್ತಾಯಿತ್ತು. ಪ್ರತಿ ಸಿನಿಮಾಗೆ 5 ಹಾಡು, 6 ಹಾಡು, 8 ಹಾಡುಗಳು ಇರ್ತಾಯಿತ್ತು. ಇಷ್ಟು ಕೆಲಸ ಮಾಡೋದಕ್ಕೆ ಎಲ್ಲ ಮ್ಯಾನ್ಯುಯಲ್ ಆಗಿ ಮಾಡ್ತಾಯಿದ್ರು ಅವತ್ತು ಸಾಧ್ಯ ಆಗ್ತಾಯಿತ್ತು. ಇವತ್ತು ಯಾಕೆ ಇಷ್ಟೊಂದು ಸಮಯ ತಗೋತಾರೆ?
ಏನಾಗತ್ತೆ ಅಂದರೆ ಟೇಸ್ಟ್ ಮೇಲೆ ಹೋಗುತ್ತೆ.
ಹ್ಞೂ
ಒಬ್ಬ ನಿರ್ಮಾಪಕ, ನಿರ್ದೇಶಕ, ಸಂಗೀತ ನಿರ್ದೇಶಕ ಇವರಿಗೆಲ್ಲನೂ ಒಂದು ಚಿತ್ರದ್ದು ಅಂತ ಹೇಳಿ ಕಮಿಟ್ಮೆಂಟ್ ಕೊಟ್ಟಾಗ ಈಗೆಲ್ಲ ಕೀಬೋರ್ಡ್ ಪ್ಲೇಯರ್ಸೇ ಪ್ರೋಗ್ರಾಮರ್ ಆಗಿದ್ದಾರೆ, ಅವರೇ ಸಂಗೀತ ನಿರ್ದೇಶಕರು ಆಗಿದ್ದಾರೆ.
ಹ್ಞೂ
ಇಲ್ಲ ಬೇರೆ ಸಂಗೀತ ನಿರ್ದೇಶಕ ಆದರೂ ಕೂಡ ಒಂದು ಬೇಸಿಕ್ ಸ್ಕೆಲಿಟನ್ ಬರಲಿ ಅಂತ ಒಬ್ಬ ಪ್ರೋಗ್ರಾಮರು ಇವನಿಗೆ ಅಂತ ಹೇಳಿ ಕೀಬೋರ್ಡ್ನವ್ನಿಗೆ ಅಸೈನ್ ಮಾಡ್ತಾನೆ.
ಹ್ಞೂ ಹ್ಞೂ
ಅವನು ಒಂದಷ್ಟು ನೊಟೇಷನ್ ಕೊಡ್ತಾನೆ, ನೋಡಪ್ಪ ಪಲ್ಲವಿ ಹಿಂಗಿದೆ, ಪಲ್ಲವಿಗೆ ಮುಂಚೆ ಫಸ್ಟ್ BGM ಇಷ್ಟು ಬಾರ್ ಬರಬೇಕು, ಇದಾದಮೇಲೆ ಸೆಕೆಂಡ್ BGM ಅಂತ.
ಹ್ಞೂ
ಆಮೇಲೆ ಏನೇನು ಇನ್ಸ್ಟ್ರುಮೆಂಟು, ಅವನು Music ಡೈರೆಕ್ಟ್ರು ಸಿನಿಮಾ ಡೈರೆಕ್ಟ್ರು ಜೊತೆ ಡಿಸ್ಕಷನ್ನಲ್ಲಿ ಏನು ಸಿಚುಯೇಷನ್ ಸಾಂಗು, ಲವ್ ಸಾಂಗಾ, ಕಾಮಿಡಿ ಸಾಂಗಾ, ಔಟ್ಡೋರ್ ಶೂಟ್ ಮಾಡ್ತೀರಾ, ಇಂಡೋರ್ ಶೂಟ್ ಮಾಡ್ತೀರಾ, ಇದಿಷ್ಟು ವಿವರಣೆ ತಗೊಂಡು ಏನೋ ಇದು ಯಾವ ರೀತಿ ಇರಬೇಕು, ಪ್ಯಾಥೋನಾ ಏನೋ ಇಲ್ಲದೇ ಇದ್ದರೆ ಒಳ್ಳೆ ಒಂಥರ ಜಾಲಿ ಸಾಂಗಾ, ಇದರದ್ದೆಲ್ಲ ನರೇಷನ್ ಕೊಡೋದ್ರ ಮೇಲೆ ಅವನು ಕಂಪೋಸ್ ಮಾಡಿರ್ತಾನೆ, ಆಯಿತಾ.
ಹ್ಞೂ ಹ್ಞೂ
ಅದಕ್ಕೆ ತಕ್ಕಂಗೆ ಇವರು ಟ್ಯೂನ್ ಮಾಡ್ತಾರೆ. ಸಿನಿಮಾದಲ್ಲಿ ಟ್ಯೂನ್ ಮಾಡಿದ್ಮೇಲೆ ಸಾಹಿತಿಗೆ ಹೇಳಿಬಿಟ್ಟು ಆ ಸಿಚುಯೇಷನ್ಗೆ ಏನು ಬೇಕು, ಏನೇನು ಲಿರಿಕ್ ಬೇಕು, ಒಳ್ಳೆಯದು ಕೆಟ್ಟದು ಎಲ್ಲ ಥರ ಬರೆಯೋ ಅಂಥವ್ರು ಇದ್ದಾರೆ, ಎಲ್ಲ ಬರೆದು ಕೊಡ್ತಾರೆ.
ಹ್ಞೂ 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 ಹ್ಞೂ
ಏನೋ ಇದು ಭಾವಗೀತೆ ಥರ ಆಯಿತು ಅಂದರೆ ಅದು it is already written.
ಹಾಂ,
ಆ ರಿಟನ್ ಪೊಯಿಟ್ರಿಗೆ you have to compose.
ಹೌದು,
ಇಲ್ಲಿ Music ಲಲಲ ಅಂತ ಏನು ಹೇಳ್ತೀವಿ ಅದಕ್ಕೆ ಕೊಡೋ ಸಾಹಿತ್ಯನ ಆಮೇಲೆ ಮಿಕ್ಸ್ ಮಾಡ್ತಾರೆ.
ಮಾಡಬೇಕು.
ಆ ಥರದ್ದು ಆಗಿರೋದು ಇವತ್ತು.
ಅದು ಮತ್ತೆ ಮೀಟ್ರ್ ಕೂತ್ಕೋಬೇಕು.
ಹೌದು ಹೌದು ಹೌದು, ಅಷ್ಟೇ. ಏನು 3 ಅಕ್ಷರ ಬಂತ, 4 ಅಕ್ಷರ ಬಂತ, 2 ಬಂತ, ಹಾಂ ಹಾಂ ಅದೇ ಅದೇ ಮ್ಯಾಟ್ರ್ ಹೆಂಗಾರು ಇರಲಿ ಆ ಥರ ಇರುತ್ತೆ, ಆಯಿತಾ.
ಹಾಂ, ಸ್ವಲ್ಪ ಭಾಷೆ ಹಾಳಾದರೂ ಪರವಾಗಿಲ್ಲ, ಮೀಟ್ರ್ ಕೂತ್ಕೋಬೇಕು ಅಂಥೇಳಿ ಭಾಷೆನ ಸಾಕಷ್ಟು ಹಾಳು ಮಾಡಿದ್ದಾರೆ. ಹೌದು.
ಸೊ ಈ ಒಂದು ದಿಕ್ಕಿನಲ್ಲಿ ಈಗ ಹೋಗ್ತಾ ಇರೋದು ನೋಡ್ತು ಅಂತಂದರೆ ಈ ಡಿಜಿಟಲೈಸ್ ಆಗಿರೋದು, ಟೆಕ್ನಾಲಜಿ ಇಂಪ್ರೂವ್ ಆಗಿರೋದು ಎಲ್ಲ ಭಾಳ ಸುಲಭ ಮಾಡಿಕೊಟ್ಟಿದೆ.
ಹ್ಞೂ ಹ್ಞೂ
ಬಟ್ ಟೈಮ್ ಫ್ಯಾಕ್ಟ್ರ್ ಯಾಕೆ ತೊಗೊತಾರೆ ಅನ್ನೋ ಒಂದು ಪ್ರಶ್ನೆಗೆ ಯಾಕೆ ಅಂತಂದರೆ, ಈಗ ಅಷ್ಟೂ ಬೇರೆ ಬೇರೆ ಇನ್ಸ್ಟ್ರುಮೆಂಟ್ಗಳನ್ನ ಅದು ಒಂದು ಕಡೆ ತೊಗೊಂಬಂದು ಹಾಕಿ ಅದು ಸಪ್ರೇಷನ್ ಮಾಡಿ ಕೊಡಬೇಕು ಅಂದಾಗ ಅವನು ತುಂಬ ಕೆಲಸ ಮಾಡಬೇಕಾಗತ್ತೆ ಪ್ರೋಗ್ರಾಮರು.
ಹ್ಞೂ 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 ಹ್ಞೂ
ಒಂದೊಂದೇ ಒಂದೊಂದೇ ಇಷ್ಟಿಷ್ಟೇ ಎರಡೇ ಬಾರಿಗೆ ಬರುತ್ತೆ, ಮಧ್ಯದಲ್ಲಿ ಒಂದು ಸಣ್ಣ ಬಿಟ್ಟು ಬರುತ್ತೆ, ಒಂದೇ ಬಾರ್ ಟಂಗ್ ಅಂತ ನುಡ್ಸಿರೋದು ಅಂತ ಇನ್ಸರ್ಟ್ ಮಾಡಬೇಕು, ಏನೋ ಬ್ಯಾಲೆನ್ಸ್ ಮಾಡಬೇಕು. ಸೊ ಇಷ್ಟು ಕೆಲಸ ಇರೋದ್ರಿಂದ they take weeks together to compose only one song. ಅದಾದಮೇಲೆ ತಿರ್ಗಾ ಬಂದು ಆಮೇಲೆ ಅದನ್ನೇನು ಸಾಹಿತ್ಯ ಬರೆದಿದ್ದೀವಿ ಹಾಡುಗಾರ ಕೈಲಿ ಹಾಡಿಸೋವಂಥದ್ದಾಗ್ಬೋದು. ಅದಾದಮೇಲೆ ಫೈನಲ್ ಮಾಸ್ಟ್ರಿಂಗು, ಇಷ್ಟೆಲ್ಲ ಇದೆ ಅದು. ಅಲ್ಲಿ ಲೈವ್ನಲ್ಲಿ ಆಗೋದಾಗ ಎಲ್ಲ ಆಗೋಗಿರೋದು. ತಿರ್ಗಾ ಬ್ಯಾಲೆನ್ಸಿಂಗು ಮಾಸ್ಟ್ರಿಂಗ್ ಅಂತ ಕೂತ್ಕೊಂಡ್ರೆ ಪೂರ್ತಿ ಕೇಳಿಸೋದು.
ಹ್ಞೂ
ಅದರಲ್ಲಿ ಯಾವ ಜಾಸ್ತಿ ಕಮ್ಮಿ ಅನ್ನೋದು ಅಂತ ಹೇಳಿ ಆ ಇಂಜಿನಿಯರ್ ಕೂತ್ಕೊಂಡು, ಅಲ್ಲಿ ಅವತ್ತಿನ ಇಂಜಿನಿಯರ್ಸು ಕೂಡ Music ಗೊತ್ತಿರೋವಂಥ ಇಂಜಿನಿಯರ್ಸ್ ಇದ್ದರು.
ಹ್ಞೂ ಹ್ಞೂ
ಜೆಮಿನಿ ಸ್ಟುಡಿಯೋನಲ್ಲಿ ಕೋಟೇಶ್ವರ ರಾವ್ ಆಗಲಿ, ಪ್ರಸಾದಲ್ಲಿ ಕಣ್ಣನ್ ಸಾರ್ ಆಗಲಿ, ಏನೋ ಅವರು ಇವರು ಅಂತ ಹೇಳಿ ಸಂಗೀತ ತುಂಬ ಗೊತ್ತಿರೋರೇ ಸೌಂಡ್ ಇಂಜಿನಿಯರ್ಗಳು.
ಹಾಂ ಹಾಂ
ಕೆಲವು ಸಾರಿ ಮ್ಯೂಸಿಷಿಯನ್ಸ್ಗೆ ಟಾಕ್ ಬ್ಯಾಕಿಂದ ಇಂಜಿನಿಯರೇ he use to correct, ನೋಡು ನೀನು ಅಲ್ಲಿ ತಪ್ಪು ನುಡಿಸ್ತಿದ್ಯಾ, ಇದು ಬರಬೇಕಾಯ್ತು, ಇದು ಬಂದಿಲ್ಲ ಅಂತ ಹೇಳೋ ಮಟ್ಟಕ್ಕೆ ಸಂಗೀತ ಗೊತ್ತಿಂತ ಇಂಜಿನಿಯರ್ಸ್ ಇದ್ದರು.
ಹ್ಞೂ ಹ್ಞೂ
ಈಗಿಲ್ಲ ಅಂತಲ್ಲ, ಇದೆ, ಬಟ್ ಮೋರ್ ಆಫ್ ಟೆಕ್ನಾಲಜಿ, ಏನು ಸೌಂಡಿಂಗು, ಎಲ್ಲ ರಿದಮ್ಮು, ಏನು ಎಲ್ಲ ಅವಲಕ್ಕಿ ಕುಟ್ಟೋ ಥರ ಸಾಂಗು, ಡಿಗ್ಗ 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 ಅಂತ ಸಾಹಿತ್ಯ ಏನು ಕೇಳಿಸ್ತಿದೆ ಅಂತಲೇ ಆಮೇಲೆ ಅರ್ಥ ಮಾಡ್ಕೋಬೇಕು, ಇಲ್ಲ ನಾವು ಬರ್ಕೋಬೇಕು ಏನು.
ಹ್ಞೂ ಹ್ಞೂ.
ಈ ರೀತಿಯಾದ ಒಂದು ಟ್ರೆಂಡು ಚೇಂಜ್ ಆಗೋಗಿದೆ ಅದು.